ಗೌಡರು ನಮ್ಮ ಊರಿಗೆ ಎಷ್ಟು 12 ಲಕ್ಷ ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ. ಎರಡು ಶಾಲಾ ಕೊಠಡಿ ಅವ್ರ ಹೆಸರಲ್ಲೇ ನಿರ್ಮಿಸ್ತಾ ಇದ್ದೀವಿ. ಎಲ್ರಿಗೂ ಇದುವರೆಗೂ ಏನು ಒಳಗೆ ಏನಿತ್ತು, ಏನು ಪೂಜೆಗೆ ಏನು ಮಾಡ್ತಾವ್ರೆ ಅಂತ ಕನ್ಫ್ಯೂಸ್ ಇತ್ತು. ಅವರ ಅನುದಾನದಿಂದ ಎರಡು ಶಾಲಾ ಕೊಠಡಿ ನಿರ್ಮಾಣ ಆಗ್ತಾ ಇದೆ. ಅದರಿಂದ ಅವರಿಗೆ ಈ ಗ್ರಾಮದ ಪರವಾಗಿ, ನಮ್ಮೆಲ್ಲರ ಪರವಾಗಿ, ಚಿಕ್ಕಮುತ್ತಳ್ಳಿ ಮಕ್ಕಳು
ಸ್ಕೂಲ್ ಪ್ರಾರಂಭ ಮಾಡಬೇಕು. ನಮ್ಮೂರಿನಲ್ಲಿ ಈಗ ಭಾಳ ತೊಂದರೆ ಆಗಿದೆ. ಈ ಕಡೆ ಕಿರ್ಗಾಲ್ ಹೋಗ್ಬೇಕು, ಇಲ್ಲ ಅಂದರೆ ಕಲ್ಕುಣಿ ಹೋಗ್ಬೇಕು. ನಮ್ಮ ಮಕ್ಕಳು ಪುಟ್ಟೇಗೊಂಡ ದೊಡ್ಡಿ, ಒನಗಳ್ಳಿ ಮತ್ತು ದೊಡ್ಡೇಗೊಂಡ ಕೊಪ್ಪಲು, ಇಲ್ಲಿಂದೆಲ್ಲ ಅಲ್ಲಿಗೆ ಹೋಗ್ಲಿಕ್ಕೆ ಭಾಳ ಸೌಕರ್ಯಗಳು ಕಡಿಮೆ ಇದೆ. ಮಾಡಬೇಕು ಮಾಡಬೇಕು ಅಂತೇಳಿ ಈ ಸಂಬಂಧ ನಾನು DDP ಅವ್ರ ಜೊತೆಗೆ ಮಾತಾಡಿದೆ. ಸರ್, ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇದೆ, ಆದರೆ ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆನ ಸ್ವಲ್ಪ ಹೆಚ್ಚು ಮಾಡಿಕೊಂಡ್ರೆ ಚಿಕ್ಕಮಳಗೆ ಕೊಪ್ಪಲಲ್ಲಿ ಪ್ರಾರಂಭ ಮಾಡ್ಬೋದು 8ನೇ ತರಗತಿನ. ಜೊತೆಗೆ ಅಲ್ಲಿ ಕೊಠಡಿಗಳ ಕೊರತೆ ಇದೆ. ಅವರು ವಿದ್ಯಾರ್ಥಿಗಳ ಸಂಖ್ಯೆನ ಹೆಚ್ಚು ಮಾಡ್ಕೊತೀವಿ ಅಂತ ಅಂದ್ರೆ 8ನೇ ತರಗತಿನ ಈ ವರ್ಷದಿಂದ ಪ್ರಾರಂಭ ಮಾಡಿ ಮುಂದಕ್ಕೆ ಹಾಗೆ 9, 10ನೇ ತರಗತಿನೂ ಪ್ರಾರಂಭ ಮಾಡ್ಬೋದು. ಇಲ್ಲ ಅಂತಂದ್ರೆ ತೊಂದರೆ ಆಗ್ತದೆ ಅಂತ ಇದನ್ನು ಮಾಡಲೇಬೇಕು, ಇದಾಗಲೇಬೇಕು. ಕಾಲೇಜ್ಗೆ ಹೋಗಿದ್ದೆಲ್ಲ ಮಂಗಳವಾರ, ನನ್ನ ಮಗ ಹುಟ್ಟಿದ್ದು ಮಗಳು ಹುಟ್ಟಿದ್ದೆಲ್ಲ ಮಂಗಳವಾರ. ಅದಕ್ಕೆ ನನಗೆ ಬಹಳ ಶ್ರೇಷ್ಠ. ಅದಕ್ಕೆ ನಾನು ಮಂಗಳವಾರ ನನ್ನ ಚುನಾವಣೆಗೆ ಅರ್ಜಿ ಹಾಕಿದ್ದು ಮಂಗಳವಾರ. ನಾನು ಅದಕ್ಕೋಸ್ಕರ 10:30 ಗಂಟೆ ಆದ ಕೂಡಲೇ ಮಾಡೋಣ ಅಂತ ಹೇಳಿದ್ದೆ. ಎಲ್ಲರೂ ಬಂದ್ರಿ, ಎಲ್ಲರೂ ಬಂದಿದ್ದೀರಿ, ಬಹಳ ಸಂತೋಷ ಆಯ್ತು. ಅದರಲ್ಲೂ ಕೂಡ ನಮ್ಮ ಕ್ಯಾಪ್ಟನ್ನು, ನಮ್ಮ ಹಿರಿಯ ನಿರ್ದೇಶಕರು ಬಹಳ ಮಂದಿ ಕೆಲಸ ಮಾಡಿದ್ದಾರೆ. ಇಂಥವ್ರು ಬಹಳ ಅಪರೂಪದ ವ್ಯಕ್ತಿತ್ವ. ಇಡೀ ನಾಡಿನಲ್ಲಿ ಇವರ ಅವಧಿನಲ್ಲಿ ಮಾಡಿದಂಥ ಕೆಲಸಗಳನ್ನ ನಮ್ಮ ಕಾಲೇಜ್ ಶಿಕ್ಷಣ ಇಲಾಖೆಯಲ್ಲಿ ಕೊಂಡಾಡ್ತಾರೆ. ಅಂತ ಮೌಲ್ಯಗಳು ಇವತ್ತು ಅವರು ಉಳಿಸ್ಕೊಂಡು ಕೆಲಸ ಮಾಡಿದಂಥವ್ರು. ಮನೆ ಕೆಲಸನ, ಶಿಕ್ಷಣ ಇಲಾಖೆ ಕೆಲಸನ ಬಹಳ ಆಸಕ್ತಿಯಿಂದ, ಪ್ರೀತಿಯಿಂದ, ಪ್ರಾಮಾಣಿಕತೆಯಿಂದ ಮಾಡಿದಂಥವ್ರು ಡಾಕ್ಟರ್ ಭಾಗ್ಯಲಕ್ಷ್ಮಿ ಅವರು. ಹೀಗೆ ಅವ್ರ ತಂದೆ ಹೆಸರಿನಲ್ಲಿ ಇವತ್ತು ಮಕ್ಕಳು ಕೂಡ ಈ ದೇಶದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ನಮ್ಮ ನಾಯಕ.